ಭಾರತ ಮಾತೆಯ ಸ್ತುತಿಯಲ್ಲಿ ಚಂದೂರಿನ ಹನುಮಾನ್ ಮಂದಿರದಲ್ಲಿ ಜೈ ಶ್ರೀರಾಮ ಘೋಷಣೆ. ಇಂದಿನ ಸತ್ಸಂಗದಲ್ಲಿ ಭಾರತದ ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದ ಚಂದೂರು ಗ್ರಾಮದ ಹೆಮ್ಮೆಯ ಪುತ್ರ ಹಾಗೂ ಆತ್ಮೀಯ ಗೆಳೆಯ, ಭಾರತೀಯ ಸೇವೆಯಲ್ಲಿ ಸೇವೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವ ವೀರ ಯೋಧ ಶ್ರೀಯುತ ಪ್ರಭಾಕರ್ ಪಟ್ಟಣ ಕುಡೆ ಚಂದೂರು ಅವರನ್ನ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಚಂದೂರು ಗ್ರಾಮಸ್ಥರು ಸನ್ಮಾನಿಸಿದರು. ಆ ವೇಳೆ ಗುರುವ ಬಂಧು ಕೋಳಿ ಬಾಂಧವರು ಹಾಗೂ ಮನೆ ಬೇಲೂರು ಪಾಟೀಲ್ ಪಟ್ಟಣಕುಡೆ ಮಂಗ್ಸುಲೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅನಿಲ್ ಮಾನೆ, ಮಹಾಯುದ್ಧ ನ್ಯೂಸ್, ಚಂದೂರು.
त्वमेव विद्या द्रविणं त्वमेव त्वमेव सर्वं मम देव देव। कायेन वाचा मनसा तं सकलपरस्मै नारायणायति समर्पयामि। अच्युतं केशवं राम नारायणं कृष्णवल्लभं जानकीनायकं रामचन्द्रं भजे। हरे राम हरे राम।